ಮುಳಬಾಗಿಲು ತಾಲೂಕು ಅರ್ಚಕರು ಮತ್ತು ಆಗಮಿಕರ ಸಂಘದಿಂದ ಇವತ್ತು ದಿನ ಸ್ವಾಮೀಜಿಯವರ ಶ್ರದ್ಧಾಂಜಲಿಯನ್ನು ಮುಳಬಾಗಿಲು ತಾಲೂಕಿನಲ್ಲಿ ಮಾಡ್ತಾಯಿದ್ದೀವಿ. ಅದೇ ಥರ ಸ್ವಾಮಿಗಳು ಇವತ್ತಿನ ನಾವು ಕಣ್ಮರೆ ಆಗಿದ್ದಾರೆ. ಸ್ವಾಮಿಗಳು ಮಾಡಿದಂತಹ ಧನ ಸಹಾಯದಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಇರೋದ್ರಿಂದ ಅನ್ನದಾತೋ ಸುಖೀ ಭವ. ಅನ್ನದಾತೋ ಅನ್ನೋದು ದೇವರು ಇಚ್ಛೆಗೆ ಆ ಮಕ್ಕಳಿಗೆ ಅನ್ನದಾತು ಕೊಡ್ತಾ ಇದ್ದಾರೆ ಅಂದರೆ ದೇವರು ಅವರು ರೂಪದಲ್ಲೇ ಇದ್ದಾರೆ, ದೇವರು ಎಲ್ಲಿ ಇಲ್ಲ. ಎಲ್ಲ ಬಡ ಮಕ್ಕಳು ಅಲ್ಲ, ಬಡವ ವಿದ್ಯಾರ್ಥಿಗಳಿರ್ಬೋದು, ಚೆನ್ನಾಗಿರೋದು ಎಲ್ಲ ಮಠದಲ್ಲಿ ಸೇರಿ ಇವತ್ತು ದಿನ ವಿದ್ಯಾಭ್ಯಾಸನ ಮಕ್ಕಳಿಗೆ ಕೊಡ್ತಾ ಇದ್ದಾರೆ ಅಂದರೆ ದೇವರು ಇತ್ತೀಚೆಗೆ ದೇವ್ರು ನಾವು ನೆನೆಸ್ಕೋಬೋದು, ಆದರೆ ಅಲ್ಲಿ ದೇವರಿದ್ದಾರೆ. ಎಲ್ಲ ಧರ್ಮದವರು ಸೇರಿ ಅಲ್ಲಿ ಬೆಳೀತಾ ಇದ್ದಾರೆ ಅಂದರೆ ಚಿಕ್ಕ ಮಕ್ಕಳಿಂದ ಇವತ್ತು ದಿನ ಕೋಟಿ ಜನಗಳು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಎಲ್ಲೆಲ್ಲೋ ಜಾಗದಲ್ಲಿ ಫಾರಿನ್ನಲ್ಲಿ ಕೂಡ ಇದ್ದಾರೆ. ಆದರೆ ಶಿವಕುಮಾರ ಸ್ವಾಮೀಜಿ ಇವತ್ತು ದಿನ ನಮ್ಮ ಕಣ್ಮರೆ ಆಗಿದ್ದಾರೆ. ಆದರೆ ನೆನೆಸ್ಕೊಳ್ತಾ ಇದ್ದರೆ ಆ ಸ್ವಾಮಿಗಳು ತಿರುಗಿ ಹುಟ್ಟು ಬರ್ತಾರಾ ಏನಪ್ಪ ಇದು? ಇವತ್ತು ದಿನ ನಾವು ಒಂದು ಯಾವುದನ್ನ ಒಂದು ಸಾಧಿಸಬೇಕು, ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವುದನ್ನ ಒಂದು ಸಾಧಿಸಬೇಕು. ಆದರೆ ಆ ಸ್ವಾಮಿಗಳು ನೋಡಿ ದುಡ್ಡು ಬೇಡ ಏನೂ ಬೇಡ, ಇವತ್ತು ದಿನ ಮಾಡಿರೋ ಅಂಥ ಸ್ವಾಮೀಜಿ ಒಂದೇ ಒಂದು ಯಾವುದನ್ನು ಮಕ್ಕಳು ಮಾಡೋ ಒಂದು ವಿದ್ಯಾಭ್ಯಾಸ ಇರ್ಬೋದು, ಅನ್ನದಾತ ಇರ್ಬೋದು, ಯಾವುದೇ ಒಂದು ನಾವು ಇವತ್ತು ದಿನ ಮಾಡಬೇಕು ಅಂತ ನಮ್ಮ ಇದರಲ್ಲಿ ಬರ್ತಾಯಿದೆ. ಆದರೆ ನಮ್ಮ ಕೈಲಾದಷ್ಟು ಇವತ್ತು ದಿನ ಮಾಡಬೇಕು ಅಂತ ಜನಗಳಿಗೆ ಸಹಾಯ ಮಾಡಬೇಕು, ಮಕ್ಕಳಿಗೆ ಸಹಾಯ ಮಾಡಬೇಕು. ಸ್ವಾಮಿಗಳು ಮಾಡಿದಾರಲ್ಲಪ್ಪ, ಈ ಸ್ವಾಮಿಗಳು ಇಷ್ಟು ದಿನ ಯಾರಿಗೂ ಗೊತ್ತಿರಲ್ಲ ಶಿವಕುಮಾರ ಸ್ವಾಮಿ ಯಾರು ಅಂತನೋ ಅಷ್ಟು ಸ್ವಾಮಿಗಳು ಇದ್ದಾರೆ, ಮಠ ಇದೆ ಅಂತ ಇರ್ತೋಯ್ತು. ಆದರೂ ಅವ್ರು ಮಾಡಿರೋ ಒಂದೊಂದು ನೆನೆಸ್ಕೊಂಡ್ರೆ ಇವತ್ತು ದಿನ ನಮಗೆ ತುಂಬಾ ಒಂದು ನೆನಪು. ಏನು ಊಟ ಮಾಡೋಕೆ ಕೂಡ ಅಷ್ಟೇ ಅವ್ರಿಗೆ ಜ್ಞಾಪಕನೇ ಬರುತ್ತೆ. ಯಾಕಂದರೆ ಅಷ್ಟು ಮಕ್ಕಳು, ಬಡ ಮಕ್ಕಳು ಅಳ್ತಾ ಇದ್ದರೆ ಒಂದೊಂದು ಹನಿ ಕಣ್ಣಲ್ಲಿ ಬಿಟ್ಕೊಂಡು ಅವರೆಷ್ಟು ಮಾಡಿದಾರಪ್ಪ ಅಂತ ನಾವು ನೇರವಾಗಿ ನೋಡೋ ಅಷ್ಟಿಲ್ಲ, ಆ ಮಕ್ಕಳಿಂದ ತಿಳ್ಕೊಬೇಕು. ಅಷ್ಟು ನಮಗೆ ನೋವು ಉಂಟು ಮಾಡಿ ಇದ್ದಾರೆ ಸ್ವಾಮಿಗಳು. ಇವತ್ತು ಇಲ್ಲ ಅಷ್ಟೇ ನಮಗೆ, ಅವರು ಇವತ್ತು ಇಲ್ಲಿದ್ದಂಗೆ ನಮಗೆ ಸ್ವಾಮಿಗಳು ಮುಂದೇನೋ ಅಲ್ಲಿ ಆತ್ಮ, ಅವ್ರು ಎಲ್ಲೋ ಹೋಗಿರ್ಬೋದು ಆತ್ಮ, ಆದರೆ ಅವರು ಅಲ್ಲಿದ್ದಾರೆ. ಆದರೆ ಅದೇ ಥರ ಸ್ವಾಮಿಗಳು ಬಂದು ಮುಂದೆ ಒರೆಸ್ಕೊಂಡು ಹೋಗಬೇಕು ಅಂತ ನಾವೆಲ್ಲರನ್ನೂ ಬೇಡ್ಕೊತಾ ಇದ್ದೀವಿ. ಸ್ವಾಮಿಗಳು ಇದೇ ಥರ ಬರೋ ಸ್ವಾಮಿಗಳು ಮಠಕ್ಕೆ ಬಂದು ಎಲ್ಲ ಬಡ ಮಕ್ಕಳಿಗೂ ಜಾತಿ ಭೇದನೆ ಇಲ್ಲದೆ ಎಲ್ಲ ಮಕ್ಕಳನ್ನು ನೋಡ್ಕೊಂಡು ಅದೇ ಥರ ಸ್ವಾಮಿಗಳ ಥರ ಇವತ್ತು ದಿನ ನಮ್ಮನ್ನು ಅದೇ ಥರ ಭಾವನೆಗಳನ್ನು ಕೊಟ್ಕೊಂಡು ಸ್ವಾಮಿಗಳು ನೆರವೇರಿಸ್ಕೊಂಡು ಹೋದಂತಹ ಮಕ್ಕಳಿಗೆ ಅದೇ ಥರ ವಿದ್ಯಾಭ್ಯಾಸ, ಅನ್ನದಾತೋ ಪುಸ್ತಕ ಎಲ್ಲರನ್ನೂ ಕೊಟ್ಟು ಸಹಾಯ ಮಾಡಿ ಆ ಸ್ವಾಮಿಗಳನ್ನು ಬೇಡ್ಕೊತಾ ಇದ್ದೀವಿ. ಮುಂದೆ ನಡ್ಸ್ಕೊಂಡು ಹೋಗೋವಂಥ ಮಠಾಧೀಶರನ್ನೂ ಬೇಡ್ಕೊತಾ ಇದ್ದೀವಿ. ಜನಗಳನ್ನ ಈ ಮುಳಬಾಗಿಲು ತಾಲೂಕು ಎಲ್ಲರಿಗೂ ಆ ಸ್ವಾಮಿಗಳು ಆಶೀರ್ವಾದ ಇರಲಿ ಅಂತ ಇವತ್ತು ನಾವು ಅದನ್ನು ಕೋರ್ತಾ ಇದ್ದೀವಿ. ಜೈ ಹಿಂದ್.
ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಲಿಂಗೈಕ್ಯರಾದ ನಂತರ ಏನಿವತ್ತು 31/1/2018 ಗುರುವಾರದಂದು, 2019 ಗುರುವಾರದಂದು ಶಿವಗಣಾರಾಧನೆ ಸಿದ್ಧಗಂಗಾ ಮಠದಲ್ಲಿ ಆಚರಿಸಲಾಗುತ್ತೆ. ಒಂದು ಕಿರಿಯ ಸ್ವಾಮಿಗಳ ಸಿದ್ಧಲಿಂಗ ಸ್ವಾಮಿಗಳ ಅಪ್ಪಣೆಯ ಮೇರೆಗೆ ಎಲ್ಲರನ್ನೂ ನೀವು ಸಿದ್ಧಗಂಗಾ ಮಠಕ್ಕೆ ಕರೆದುಕೊಂಡು ಬರಬೇಕು ಅಂತ ಹೇಳಿದ್ದಕ್ಕೆ ನಾವು ಆ ಶಿವಗಣಾರಾಧನೆಗೆ ಇಲ್ಲೇನು ಕಾರ್ಯಕ್ರಮ ಮಾಡ್ದೇನೆ ಎಲ್ಲ ಇಲ್ಲಿನ ಒಂದು ಶಿವಕುಮಾರ ಸ್ವಾಮಿಗಳು, ಉದ್ದಾನ ಸ್ವಾಮಿಗಳು ಲಿಂಗೈಕ್ಯರಾದಾಗ ಜೋಳಿಗೆ ಹಿಡಿದು ಅವರು ಅವರ ಶಿವಗಣಾರಾಧನೆ ಮಾಡಿದರು. ಈಗ ಶಿವಕುಮಾರ ಸ್ವಾಮಿಗಳ ಒಂದು ಶಿವಗಣಾರಾಧನೆಯನ್ನು ನಾವು ಅವರ ಶಿಷ್ಯವೃಂದದಿಂದ ನಾವು ಜೋಳಿಗೆ ಹಿಡ್ಕೊಂಡು ಆ ಜೋಳಿಗೆ ಮುಖಾಂತರ ಎಲ್ಲ ಸಂಘ ಸಂಸ್ಥೆಗಳಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಮತ್ತು ನಾಗರಿಕರಾಗಿರ್ಬೋದು, ಕೊಡ್ತಕ್ಕಂಥ ಒಂದೊಂದು ಪದಾರ್ಥನೂ ಅವರ ಮನಸ್ಸು ಇಚ್ಛಾಶಕ್ತಿಯಿಂದ ಕೊಡ್ತಕ್ಕಂಥದ್ದನ್ನು ನಾವು ತಗೊಂಡೋಗಿ ಇವತ್ತು ಶ್ರೀಮಠಕ್ಕೆ ಅದನ್ನು ಅಲ್ಲಿ ಅರ್ಪಿಸಿ ನಾಳೆ ಎದ್ದು ನಡೀತಕ್ಕಂಥ ಒಂದು ಶಿವಗಣಾರಾಧನೆಯಲ್ಲಿ ಲಕ್ಷಾಂತರ ಜನಕ್ಕೆ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಅದು ಎಲ್ಲರಿಗೂ ಸೇರಲಿ ಅಂತೇಳ್ಬಿಟ್ಟು ಅವರ ಒಂದು ಶಿವಗಣಾರಾಧನೆಗೆ ಅವರ ಶಿಷ್ಯರಿಂದ ನಾವು ಭಿಕ್ಷಾಟನೆ ಮಾಡ್ತಾ ಇದ್ದೀವಿ. ಆ ಭಿಕ್ಷಾಟನೆಗೆ ಎಲ್ಲ ಸಂಘ ಸಂಸ್ಥೆಗಳು ಸಹಕರಿಸಿರ್ತಾರೆ. ಮತ್ತು ಏನು ವಕೀಲರ ಸಂಘ ಇರ್ಬೋದು, ಮತ್ತು ವಡ್ಡಳ್ಳಿ ಮಂಡಿಗಳವ್ರು ಇರ್ಬೋದು, ಮತ್ತು ನಮ್ಮ ಜಿ ಕೊತ್ತೂರು ಮಂಜುನಾಥ್ರವರು ಅವರು ವಿಶೇಷವಾಗಿ ಕೊಡುಗೆ ನೀಡಿದ್ದಾರೆ. ಅದು ಮತ್ತೆ ಎಲ್ಲ ನಾನು ತಿಳಿಸ್ಪಡಿಸ್ತೀನಿ. ಈಗ ಇವರು ಎಲ್ಲರಿಗೂ ನಮ್ಮ ವಂದನೆಗಳನ್ನು ಅರ್ಪಿಸುತ್ತಾ ಮುಗಿಸ್ತೇನೆ.
ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಬರೀ ಒಂದೇ ಒಂದು ಸಮುದಾಯಕ್ಕೆ ಸೀಮಿತವರಲ್ಲ, ಇಡೀ ದೇಶದಲ್ಲೇ ಅವರ ಅನುಯಾಯಿಗಳಿದ್ದಾರೆ ಮತ್ತು ಅವರ ವಿದ್ಯಾರ್ಥಿಗಳು ಸುಮಾರು ದಿವಸಕ್ಕೆ 10,000 ಜನ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಅನ್ನದಾಸೋಹ ಮಾಡ್ತಾರೆ. ಅನ್ನದಾತೋ ಸುಖೀಭವ ಅಂತ ಹೇಳ್ತಾರೆ. ಮತ್ತು ಬರೀ ವೀರಶೈವ ಲಿಂಗಾಯತರಿಗೆ ಅವರು ಸಂಬಂಧಪಟ್ಟಂಗೆ ಏನೂ ಇಲ್ಲ, ಪ್ರತಿ ಎಲ್ಲ ಸಮುದಾಯದವ್ರಿಗೂ ಸಹ ಅವರು ವಿದ್ಯಾದಾನ ಮಹಾದಾನ ಮಾಡಿದ್ದಾರೆ. ಮತ್ತು ಈ ತಾಲೂಕಿನಾದ್ಯಂತ ಎಲ್ಲ ವರ್ತಕರು, ವಕೀಲರು, ವ್ಯಾಪಾರಸ್ಥರು ಸಹ ಅವರು ಈ ಥರ ಗಣರಾಧನೆ ಮಾಡಬೇಕಂತ ಹೇಳಿದ ತಕ್ಷಣ ಎಲ್ಲರೂ ಅವ್ರ ಕೈಲಾದ ಸಹಾಯ ಮಾಡಿದ್ದಾರೆ. ನಮ್ಮ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಸಹ ಅವರು 2 ಬಸ್ಸು ಕಳಿಸ್ಕೊಟ್ಟಿದ್ದಾರೆ. ಪ್ಲಸ್ ಅವರು 5 ಟನ್ನು ವೈಯಕ್ತಿಕವಾಗಿ 5 ಟನ್ ಅಕ್ಕಿ ಸಹ ಕೊಟ್ಟಿದ್ದಾರೆ. ಅದು 3 ಗಂಟೆಗೆ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಶ್ರೀ ಗುರುಭ್ಯೋ ನಮಃ. ಕರ್ನಾಟಕ ರತ್ನ ತ್ರಿವಿಧ ದಾಸೋಹಿ ಆಗಿರ್ತಕ್ಕಂತಹ ಶ್ರೀ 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 ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಲಿಂಗೈಕ್ಯರಾಗಿರ್ತಕ್ಕಂಥ ಸಂದರ್ಭದಲ್ಲಿ 31/1/2019 ಅವರ ಶಿವಗಣಾರಾಧನೆ ಇರೋದರಿಂದ ಆ ಒಂದು ಕಾರ್ಯಕ್ರಮಕ್ಕೆ ಮುಳುಬಾಗಿಲಿನ ಸಮಸ್ತ ನಾಗರಿಕರು, ಬಂಧುಗಳು, ಸ್ನೇಹಜೀವಿಗಳು ಮತ್ತು ಕುಲಬಾಂಧವರು ಎಲ್ಲರೂ ಕೂಡ ಆ ಮಹತ್ ಕಾರ್ಯಕ್ಕೆ, ಈ ಒಂದು ಶಿವಗಣಾರಾಧನಕ್ಕೆ ಕೈ ಜೋಡಿಸಬೇಕು ಅಂತೇಳಿಬಿಟ್ಟು ಮುಳುಬಾಗಿಲು ತಾಲೂಕಿನ ಪರವಾಗಿ ಅವರ ಯಥಾಶಕ್ತಿ ಯಾವುದೇ ಒಂದು ರೂಪದಲ್ಲಿ ಧನ ಆಗ್ಬೋದು, ದವಸ ಧಾನ್ಯಗಳಾಗ್ಬೋದು, ಯಾವುದೇ ಒಂದು ಅವರ ಒಂದು ಮನಸ್ಸಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ವಸ್ತ್ರ ರೂಪದಲ್ಲಿ, ಧನ ರೂಪದಲ್ಲಿ, ಧಾನ್ಯ ರೂಪದಲ್ಲಿ ಈ ಒಂದು ಮಹತ್ ಕಾರ್ಯಕ್ಕೆ ಕೊಡಬೇಕು ಅಂತ ಹೇಳಿಬಿಟ್ಟು ಮನವಿ ಮಾಡ್ತಾ ಈ ಒಂದು ಸಂದರ್ಭದಲ್ಲಿ ಎಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೀವಿ, ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು. ಮತ್ತು ಈ ಒಂದು ನಡೆದಾಡುವ ದೇವರಾಗಿರ್ತಕ್ಕಂಥ ಶಿವಕುಮಾರ ಸ್ವಾಮಿಗಳು ಅವರ ಒಂದು ಭೂಮಿ ಮೇಲೆ ಇರೋಷ್ಟು ದಿನ ತುಂಬ ಮಹತ್ ಕಾರ್ಯಗಳು ಮಾಡಿದ್ದಾರೆ. ಅಂಥ ಸಂತರಲ್ಲಿ ಏಕೈಕ ಸಂತ ಅಂತ ಹೇಳಿದ್ರೆ ಇವತ್ತಿನ ದಿನ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ವಿದ್ಯಾದಾನ, ಅನ್ನದಾನ, ವಸ್ತ್ರದಾನ ಎಲ್ಲ ಬಡ ಮಕ್ಕಳಿಗೂ ದಾನ ರೂಪದಲ್ಲಿ ಮಾಡಿ ದೇಶ ವಿದೇಶಗಳಲ್ಲೂ ಕೂಡ ಇವತ್ತಿನ ದಿನ ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ಬರೀ ನಮ್ಮ ಭಾರತದಲ್ಲೇ ಅಲ್ಲ, ದೇಶ ವಿದೇಶದಲ್ಲೂ ಕೂಡ ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ಅಂಥ ಮಹನೀಯರು ಪುನಃ ಜನ್ಮವೆತ್ತಿ ಈ ಭಾರತಾಂಬೆಯ ಒಂದು ಸೇವೆಗೆ ಬರಬೇಕು ಅಂತ ಹೇಳಿಬಿಟ್ಟು ಮನವಿ ಮಾಡ್ತಾ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.